ರಾಜ್ಯದಲ್ಲಿ ಬರಗಾಲ ಇಲ್ಲ ಅಂತ ಅನ್ನಿಸ್ತಾ ಇದೆ. ಕಾರಣ ಏನು ಅಂತಂದ್ರೆ, ನೋಡಿ, ಸಂವಿಧಾನದ ಪ್ರಕಾರ ಫಿಫ್ಟೀನ್ ಪರ್ಸೆಂಟ್ ಜನರಿಗೆ ಮಾತ್ರ, ಶಾಸಕರಿಗೆ ಮಾತ್ರ ಮಂತ್ರಿಗಳನ್ನ ಮಾಡಬಹುದು. ಆದ್ರೆ ಈಗ ಲಭಿಸಿರ್ತಕ್ಕಂಥ ಕ್ಯಾಬಿನೆಟ್ ದರ್ಜೆಗಳನ್ನ ನೋಡಿದ್ರೆ ಎಂಬತ್ನಾಲ್ಕು ಎಂಬತ್ತೈದು ಜನರಿಗಿದೆ. ಅಂದ್ರೆ ನೀವು ಸಂವಿಧಾನವನ್ನ ಈ ಸರ್ಕಾರ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಸಂವಿಧಾನವನ್ನ ಈ ಸರ್ಕಾರ ಉಲ್ಲಂಘನೆ ಮಾಡಿದೆ. ಸಂವಿಧಾನಕ್ಕೆ ಅಪಚಾರ ಮಾಡಿರ್ತಕ್ಕಂಥ ಸರ್ಕಾರ ಇದು. ಕ್ಯಾಬಿನೆಟ್ ದರ್ಜೆಯನ್ನ ಮಂತ್ರಿಗಳಿಗೆ ಅಷ್ಟೇ ಕೊಡ್ಬೋದು, ಬೇರೆಯವ್ರಿಗೂ ಸರ್ಕಾರ ಮನಸ್ಸು ಮಾಡಿದ್ರೆ ಕೊಡ್ಬೋದು. ಆದರೆ ಸೋತಿರೋಂಥವ್ರನ್ನೆಲ್ಲ ಕರ್ಕೊಂಡು ಬಂದು ಗ್ಯಾರಂಟಿ ಯೋಜನೆಯಲ್ಲಿ ಮತ್ತೆ ಮಂತ್ರಿ ದರ್ಜೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು ಯಾವ ನ್ಯಾಯ? ಉದಾಹರಣೆಗೆ ರಮೇಶ್ ಕುಮಾರ್ ಅವರಿಗೆ ಮಾಡ್ತೀವಿ ಅಂತ ಹೇಳಿದ್ರು, ಈಗ ರೇವಣ್ಣ ಅವರಿಗೆ ಮಾಡಿದ್ದಾರೆ. ಗ್ಯಾರಂಟಿಯಲ್ಲೂ ಕೂಡ ಪಕ್ಷದ ಮೂಲಕ ಹಣವನ್ನ ಹೊಡಿತಕ್ಕಂಥ ಕೆಲಸವನ್ನ, ಅಧಿಕಾರವನ್ನ ಪಡಿತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಅಂದ್ರೆ ಗ್ಯಾರಂಟಿ ಅಂತಕ್ಕಂಥದ್ದು ಪಕ್ಷದ ಕಾರ್ಯಕರ್ತರಿಗೆ ಒಂದು ಹುಲ್ಲುಗಾವಲಾಗಿದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಗ್ಯಾರಂಟಿ ಯೋಜನೆ ಹುಲ್ಲುಗಾವಲಾಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಹಸಿರು ಹುಲ್ಲುಗಾವಲು. ಶಾಸಕರಿಗೆ ಏನೇನು ಗೌರವ ಇಲ್ಲ ರಾಜ್ಯದಲ್ಲಿ. ಯಾಕೆ ಅಂತಂದ್ರೆ, ಈಗ ತಾನೇ ನಮ್ಮ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ್ ಪೂಜಾರ್ ಅವರು ಹೇಳಿದ್ರು, ಶಾಸಕರಿಗೆ ಅನುದಾನ ಇಲ್ಲ, ಶಾಸಕರು ಪ್ರವಾಸ ಮಾಡ್ತಾ ಇಲ್ಲ ಕಾಂಗ್ರೆಸ್ನಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಅಭಿವೃದ್ಧಿಗೆ ಹಣ ಕೇಳ್ತಾರೆ, ರಸ್ತೆಗೆ ಹಣ ಕೇಳ್ತಾರೆ, ಕುಡಿಯೋ ನೀರಿಗೆ ಹಣ ಕೇಳ್ತಾರೆ, ದೇವಸ್ಥಾನಕ್ಕೆ ಹಣ ಕೇಳ್ತಾರೆ, ಇನ್ ಬೇರೆ ಬೇರೆ ಕೆಲಸಗಳಿಗೆ ಹಣ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಶಾಸಕರು ಕೂಡ ಕಾಂಗ್ರೆಸ್ನಲ್ಲಿ ಪ್ರವಾಸ ಮಾಡ್ತಕ್ಕಂಥದ್ದು ನಿಂತಿದೆ. ಮಂತ್ರಿಗಳಂತೂ ಪ್ರವಾಸ ಮಾಡ್ತಾ ಇಲ್ಲ. ಕಾರಣ ಏನು? ಅಭಿವೃದ್ಧಿಗೆ ಹಣ ಕೇಳ್ತಾರೆ ಅಂತ. ಅಂದ್ರೆ ಈ ಸರ್ಕಾರ ಎಲ್ಲ ಹಣವನ್ನ ಗ್ಯಾರಂಟಿಗೆ ಕೊಡೋದ್ರ ಮೂಲಕ ಶಾಸಕರಿಗೆ ಅನುದಾನ ಕೊಡೋದನ್ನ ಸಂಪೂರ್ಣವಾಗಿ ಸ್ಥಗಿತ ಮಾಡ್ತಾ ಇದೆ. ನಮ್ಮ ಸರ್ಕಾರ ಇದ್ದ ಹೆಂಗೆ ಶಾಸಕರಿಗೆ ಅನುದಾನ ಬರ್ತಾ ಇತ್ತು, ಆ ತರದ ಅನುದಾನ ಈ ಸರ್ಕಾರ ಈ ಸರ್ಕಾರದಲ್ಲಿ ಬರ್ತಾ ಇಲ್ಲ.
ಹಾಗಾಗಿ ಕಾಂಗ್ರೆಸ್ನ ಶಾಸಕರೇ ಮಾತಾಡ್ತಾರೆ, ನಮಗೆ ನಯ ಪೈಸದ ಕಿಮ್ಮತ್ತಿಲ್ಲ, ನಮಗೆ ಯಾರೋ ದೇವಸ್ಥಾನಕ್ಕೆ ಕೇಳಿದ್ರೆ ಒಂದು ಹತ್ತು ಲಕ್ಷ ಹಣ ಕೊಡಕ್ಕಾಗ್ತಾ ಇಲ್ಲ, ಐದು ಲಕ್ಷ ಹಣ ಕೊಡಕ್ಕಾಗ್ತಾ ಇಲ್ಲ, ಏನು ಸಂಪೂರ್ಣ ಹಾಳಾಗಿರ್ತಕ್ಕಂಥ ರಸ್ತೆಗಳನ್ನು ರಿಪೇರಿ ಮಾಡಸ ಮಾಡಕ್ಕಾಗ್ತಾ ಇಲ್ಲ ನಮಗೆ, ನಾವು ಶಾಸಕರಾಗಿ ಯಾಕಿರ್ಬೇಕು ಅಂತೇಳಿ ಕಾಂಗ್ರೆಸ್ನಲ್ಲೇ ಮಾತಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ರಾಜ್ಯದಲ್ಲಿ ಬರಗಾಲ ಇಲ್ಲ ಅಂತ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಬರಗಾಲ ಇದ್ದಿದ್ರೆ ಕುಡಿಯೋ ನೀರಿನ ಸಮಸ್ಯೆಯನ್ನ ಬಗೆಹರಿಸಬೇಕಾಗ್ತಿತ್ತು. ನೀರಿನ ಸಮಸ್ಯೆ ಏನ್ ನಿರ್ಮಾಣ ಆಗಿದೆ ಅದಕ್ಕೆ ಯೋಜನೆಯನ್ನು ರೂಪಿಸಬೇಕಾಗ್ತಿತ್ತು ಸರ್ಕಾರ, ಬರ ಇದೆಯಪ್ಪ ಅಂತೇಳಿ. ಆ ತರದ ಏನು ಯೋಜನೆ ಇಲ್ಲ. ಹಾಗಾಗಿ ನೀರಿನ ಹಾಹಾಕಾರ ಎಲ್ಲ ಕಡೆಗಳು ಕಂಡು ಕಂಡು ಬರ್ತಾ ಇದೆ. ಡ್ಯಾಮ್ಗಳು ಖಾಲಿಯಾಗಿದೆ, ಕೆರೆ ಕಟ್ಟೆಗಳು ಖಾಲಿಯಾಗಿದೆ, ದನ ಕರುಗಳಿಗೆ ನೀರಿಲ್ಲ, ಆನೆಗಳು ತೋಟಗಳಿಗೆ ನುಗ್ತಾ ಇದೆ, ಚಿರ ಚಿರತೆಗಳು ತೋಟಗಳಿಗೆ ನುಗ್ತಾ ಇದೆ, ಎಲ್ಲಿ ಹಸಿರು ಕಾಣ್ತಾ ಇದೆ ಅಲ್ಲಿಗೆ ನುಗ್ತಾ ಇದೆ, ಯಾಕೆ ನೀರಿಲ್ಲ. ಹಾಗಾಗಿ ಈ ಸರ್ಕಾರಕ್ಕೆ ಬುದ್ಧಿ ಇಲ್ಲ, ಕಿವಿ ಇಲ್ಲ, ಆಮೇಲೆ ಕಣ್ಣಿಲ್ಲ. ಇನ್ ರೀತಿ ಬುದ್ಧಿ ಭ್ರಮಣಿಯಾಗಿರ್ತಕ್ಕಂಥ, ಕಣ್ಣಿಲ್ದೇನೆ ದೃಷ್ಟಿಯನ್ನ ಕಳ್ಕೊಂಡಿರ್ತಕ್ಕಂಥ, ಬುದ್ಧಿ ಇದ್ದನು ಕೂಡ ಭ್ರಮಣೆಯನ್ನ ಮಾಡ್ಕೊಂಡಿರ್ತಕ್ಕಂಥ ಸರ್ಕಾರ ಇದು. ಯಾಕೆಂದ್ರೆ ಇವೆಲ್ಲ ಇದ್ದಿದ್ರು ಈ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೇಕಾಗ್ತಿತ್ತು. ಹಾಗಾಗಿ ಬರಗಾಲವನ್ನ ನಿರ್ವಹಣೆ ಮಾಡೋದ್ರಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ನಿರ್ಲಜ್ಜತನದಿಂದ ಕೂಡಿದೆ. ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿರೋದು ಖಾತ್ರಿಯಾಗಿದೆ ನಮಗೆ. ಈ ಸರ್ಕಾರ ಇನ್ನು ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಇದನ್ನೇನು ಬೇರೆ ರಿಪೋರ್ಟ್ ಅನ್ನ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆಯಾ ಅಂತಕ್ಕಂಥ ಒಂದು ಅನುಮಾನ, ಶಂಕೆ ನಮಗೆ ಕಾಡ್ತಾ ಇದೆ. ಯಾಕೆ ತಡ ಮಾಡ್ತಾ ಇದೆ? ಆ ರೀತಿಯ ಒಂದು ಅನುಮಾನ ನಮ್ಮೆಲ್ಲರನ್ನು ಕಾಡ್ತಾ ಇದೆ. ಎಫ್ ಎಸ್ ಎಲ್ ವರದಿ ಬಂದಿದ್ರೂ ಕೂಡ ಬಿಡುಗಡೆ ಯಾಕೆ ಮಾಡ್ತಾ ಇಲ್ಲ, ಬಿಡುಗಡೆ ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ದೇಶದ್ರೋಹಿಗಳು ಕೂಗಿದ್ದಾರೆ, ಅದು ರಿಪೋರ್ಟ್ ಆಗಿದೆ, ಅದಕ್ಕೆ ಅವರು ಬಿಡುಗಡೆ ಮಾಡ್ತಾ ಇಲ್ಲ. ಮುಚ್ಚಾಕೋದಕ್ಕೋಸ್ಕರ ಇನ್ನೊಂದು ರಿಪೋರ್ಟ್ ತರಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದಾರ ಅಂತಕ್ಕಂಥ ಅನುಮಾನ ನಮ್ಮನ್ನ ಕಾಡ್ತಾ ಇದೆ.
ಇದು ಸಂಪೂರ್ಣವಾಗಿ ವೈಫಲ್ಯವಾಗಿರ್ತಕ್ಕಂಥ ಸರ್ಕಾರ, ವಿಫಲವಾಗಿರ್ತಕ್ಕಂಥ ಸರ್ಕಾರ. ಮುನ್ನೂರು ಜನ ಶಾಸಕರಿರ್ತೀವಿ ನಾವು, ಎಪ್ಪತ್ತೈದು ಜನ ನಮ್ಮ ಎಂ ಎಲ್ ಸಿಗಳು ಮತ್ತೆ ಇನ್ನೂರ ಇಪ್ಪತ್ತೈದು ಜನ ಎಂ ಎಲ್ ಎಗಳು ಸೇರಿದ್ರೆ ಮುನ್ನೂರು ಜನ ಶಾಸಕರಿರ್ತೀವಿ. ನೂರಾರು ಜನ I A S K S ಅಧಿಕಾರಿಗಳಿರ್ತಾರೆ, ಸಾವಿರಾರು ಜನ ಇರ್ತಾರೆ ವಿಧಾನಸೌಧದಲ್ಲಿ. ಅದರ ಮಧ್ಯದಲ್ಲಿ ಬಂದು ನಾಸೀರ್ ಹುಸೇನ್ ಎಂತಕ್ಕಂಥ ರಾಜ್ಯಸಭೆಗೆ ಕಂಟೆಸ್ಟ್ ಮಾಡಿರ್ತಕ್ಕಂಥವರ ವ್ಯಕ್ತಿಯ ಜೊತೆನಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ ಅಂತ ಹೇಳಿದ್ರೆ ಈ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರದಲ್ಲಿ ಏನಾರ ನಾಚಿಕೆ, ಸಂವಿಧಾನಕ್ಕೆ ಗೌರವ, ಪ್ರಜಾಪ್ರಭುತ್ವಕ್ಕೆ ಗೌರವ ಇದೆಯಾ? ವಿಧಾನಸೌಧದಲ್ಲಿ ಅವ್ರು ಕೂತ್ಕೊಳ್ತಕ್ಕಂಥ ಸೀಟಿನ ಮುಂದೆ ವಿಧಾನಸೌಧಕ್ಕೆ ಬಂದ್ರೆ ಆ ಆ ಜಾಗದಲ್ಲೇ ನಡ್ಕೊಂಡು ಓಡಾಡ್ತಾ ಅಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿ ಇದ್ರದ್ದು ಭಾರತಕ್ಕೆ ಮಾಡಿರ್ತಕ್ಕಂಥ ಘೋರ ಅಪಮಾನ, ನೂರ ನಲವತ್ತು ಕೋಟಿ ಜನಕ್ಕೆ ಮಾಡಿರ್ತಕ್ಕಂಥ ಘೋರ ಅಪಮಾನ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದು ಭಾರತಕ್ಕೆ ಅವಹೇಳನ ಮಾಡ್ದಂಗೆ. ಆದ್ರೂ ಕೂಡ ಇದ್ರ ಬಗ್ಗೆ ನಿರ್ಲಜ್ಜತನದಿಂದ ಸಿದ್ದರಾಮಯ್ಯ ಅವರು ಸುಮ್ಮನೆ ವಹಿಸ್ತ ಸುಮ್ಮನೆ ಇರ್ತಾರೆ, ಮೌನ ವಹಿಸ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಆ ನಿರ್ಲಜ್ಜತನಕ್ಕೆ ಮತ್ತೊಂದು ಉದಾಹರಣೆ ಇದೆಯಾ? ಹಾಗಾಗಿ ಈ ಸರ್ಕಾರ ಒಂದ್ ರೀತಿ ಆ ನಿಷ್ಕ್ರಿಯವಾಗಿರ್ತಕ್ಕಂಥ ಸರ್ಕಾರ. ನೂರಾರು ಸಮಸ್ಯೆಗಳಿದೆ, ಕ್ರಮ ತೆಗೆದುಕೊಳ್ತಾ ಇಲ್ಲ ರಾಜ್ಯದಲ್ಲಿ, ನಿಷ್ಕ್ರಿಯವಾಗಿರೋ ಸರ್ಕಾರ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು, ನಿಷ್ಕ್ರಿಯ ಸರ್ಕಾರ. ದನ ದನಗಳರಿದ್ದಾರೆ, ನಿಷ್ಕ್ರಿಯ ಸರ್ಕಾರ. ರೈತರು ಪರಿಹಾರ ಇಲ್ದೇನೆ ಹಾಹಾಕಾರದಲ್ಲಿದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಪರಿಹಾರ ಇಲ್ಲ, ನಿಷ್ಕ್ರಿಯ ಸರ್ಕಾರ. ಹಾಗಾಗಿ ಇದೆಲ್ಲದಕ್ಕೂ ಒಂದೇ ಮದ್ದು ಏನಪ್ಪಾ ಅಂತಂದ್ರೆ, ಬರ್ತಕ್ಕಂಥ ದಿನಗಳಲ್ಲಿ ಎಂ ಪಿ ಚುನಾವಣೆ ಏನ್ ಬರುತ್ತೆ ಆ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ಸರಿಯಾದ ಪಾಠವನ್ನ ಕಲಿಸ್ತಾರೆ ಅಂತಕ್ಕಂಥದ್ದು ನಮಗೆ ಅನ್ಸುತ್ತೆ. ಎಂ ಪಿ ಚುನಾವಣೆಯಲ್ಲಿ ಈ ಸರ್ಕಾರಕ್ಕೆ ಸರಿಯಾದ ಪಾಠವನ್ನ ಕಲಿಸ್ತಾರೆ.